ಜನನ ಮತ್ತು ಮರಣವು ಎಲ್ಲರಿಗೂ ಅನಿವಾರ್ಯ. ಆದರೆ ಮರಣವು ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರಿಗೆ ದುಃಖವನ್ನುಂಟು ಮಾಡುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಆ ದುಃಖವನ್ನು ಸಮಾಧಾನಪಡಿಸಿಕೊಳ್ಳಲು ತತ್ವಜ್ಞಾನ ಮತ್ತು ಅನುಭವದ ಅರಿವು ಮುಖ್ಯ. ಬುದ್ಧನ ಜೀವನದಲ್ಲಿ ನಡೆದ ಈ ಘಟನೆ ಅಂತಹ ತತ್ವಸತ್ಯವನ್ನು ಪ್ರತಿಬಿಂಬಿಸುತ್ತದೆ. ಜೀವನದ ನಿಜಾರ್ಥವನ್ನು ಕಂಡುಕೊಳ್ಳಲು ಗೌತಮರು ದಾರಿಯಲ್ಲಿ ಸಾಗುತ್ತಿದ್ದಾಗ ಈ ಘಟನೆ ಸಂಭವಿಸಿದೆ. ದುಃಖವು ಎಲ್ಲರ ಮನೆಯ ಕದವನ್ನು ತಟ್ಟುತ್ತದೆ, ಆದರೆ ನಾವು ಅದನ್ನು ಮರೆತು ಮುಂದುವರಿಯಬೇಕು ಎಂಬುದು ಇದರಲ್ಲಿರುವ ಸಾರವಾಗಿದೆ. ಒಬ್ಬ ಮಹಿಳೆ ತನ್ನ ಮಗನ ಸಾವಿನ ಶೋಕದಿಂದ ದುಃಖತಪ್ತಳಾಗಿದ್ದಳು. ಬುದ್ಧನ ಆಗಮನವನ್ನು ನೋಡಿದ ಆಕೆ ತನ್ನ ಪುತ್ರನನ್ನು ಬದುಕಿಸಿಕೊಡುವಂತೆ ಪ್ರಾರ್ಥಿಸುತ್ತಾಳೆ. ಹಾಗೆಯೇ ಬುದ್ಧನು ಆಕೆಯಲ್ಲಿ ಸಾವಿಲ್ಲದ ಮನೆಯಿಂದ ಒಂದು ಮುಷ್ಟಿ ಸಾಸಿವೆಯನ್ನು ತರಲು ಹೇಳುತ್ತಾರೆ. ಹೀಗೆ ತಂದರೆ ನಿನ್ನ ಮಗನನ್ನು ನಾನು ಬದುಕಿಸಿಕೊಡುತ್ತೇನೆ ಎಂಬುದಾಗಿ ಬುದ್ಧರು ನುಡಿಯುತ್ತಾರೆ. ಮಹಿಳೆ ಊರೆಲ್ಲ ಸುತ್ತಿದರೂ ಸಾವಿಲ್ಲದ ಮನೆಯಿಂದ ಸಾಸಿವೆಯನ್ನು ತರಲು ಆಕೆಗೆ ಆಗುವುದಿಲ್ಲ. ಇದರಿಂದ ಬುದ್ಧರು ಏನು ತಿಳಿಸಿಕೊಡುತ್ತಿದ್ದಾರೆ ಎಂಬುದರ ಅರಿವು ಆಕೆಗೆ ಉಂಟಾಗುತ್ತದೆ. ಊರಿನ ಎಲ್ಲ ಮನೆಗಳನ್ನು ಸುತ್ತಿದರೂ ಯಾವುದೇ ಮನೆ ಮರಣದ ನೋವನ್ನು ಅನುಭವಿಸದೇ ಇರಲಿಲ್ಲ ಎಂಬ ಸತ್ಯ ಆಕೆಗೆ ಮನಗಾಣುತ್ತದೆ. ಇದರಿಂದ ಮರಣವು ಎಲ್ಲರಿಗೂ ಅನಿವಾರ್ಯ ಎಂಬ ಅರಿವು ಆಕೆಗೆ ಲಭ್ಯವಾಯಿತು. ಈ ಘಟನೆಯ ಮೂಲಕ ಬುದ್ಧರು ತತ್ವಜ್ಞಾನವನ್ನು ಸಾರಿದ ರೀತಿಯು ಅನನ್ಯ. ಅವರು ನೇರವಾಗಿ ಮರಣದ ಸತ್ಯವನ್ನು ಉಪದೇಶಿಸದೆ ಅನುಭವದ ಮೂಲಕ ಆ ಮಹಿಳೆಗೆ ಅದನ್ನು ಅರ್ಥ ಮಾಡಿಸಿದರು. ಇದರಿಂದ ಅವರು ಜೀವನದ ಅನಿತ್ಯತೆಯನ್ನು ತೊಡಗಿಸಿಕೊಳ್ಳುವ ತಾತ್ವಿಕ ತಾಳ್ಮೆ ಮತ್ತು ಶಾಂತಿಯನ್ನು ರೂಢಿಸಿಕೊಳ್ಳುತ್ತಾರೆ. ಈ ಸಿದ್ಧಾಂತವು ಕೇವಲ ಆ ಕಾಲಕ್ಕೆ ಮಾತ್ರ ಸೀಮಿತವಲ್ಲ, ಇಂದಿಗೂ ಮಾನವ ಜೀವನಕ್ಕೆ ಪೂರಕವಾಗಿದೆ. ಸಾವು ಎಂಬುದು ವಿಶ್ವಸತ್ಯವಾಗಿದ್ದು ಇದರ ಬಂಧನದಿಂದ ಯಾರಿಗೂ ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸತ್ತ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂಬುದಾಗಿ ಪ್ರಾರ್ಥಿಸುವ ಕೆಲಸವನ್ನು ನಾವು ಮಾಡಬಹುದು. ಇದರಿಂದ ಆ ಆತ್ಮವು ಮುಕ್ತಿಯನ್ನು ಪಡೆಯುತ್ತದೆ ಎಂಬುದಾಗಿ ಗೌತಮ ಬುದ್ಧರು ನುಡಿಯುತ್ತಾರೆ. ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂತಹ ಸ್ಫೂರ್ತಿದಾಯಕ ಕತೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.